Hello hi friends, K P moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮು ಕೆ ಧರ್ಮಸ್ಥಳಕ್ಕೆ ಹೋಗಿರೋದು ವಿಡಿಯೋ ಹಾಕಿದ್ದೆ. ಅವತ್ತಿನ ನೈಟು ನಮ್ಮ ತಮ್ಮ ಮತ್ತು ಅವ್ನ ಫ್ರೆಂಡ್ಸ್ ಎಲ್ಲ ಸೇರಿ ಸಲ ಒಂದು ಚಾಲೆಂಜ್ ಕೊಟ್ಟಿದ್ದರು. ಎಲ್ಲರೂ ಟ್ರೈ ಮಾಡಿದ್ವಿ, ಕೆಲವೊಬ್ಬರು ಅದರಲ್ಲಿ ವಿನ್ ಆದರು. ನೀವು ಟ್ರೈ ಮಾಡಿ ನೋಡಿ, ಯಾರಿಗೆಲ್ಲ ಬರುತ್ತೆ ಅಂತ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ಒಂದು ಗೋಡೆಗೆ ಬೆಂಡ್ ಮಾಡಿ ನಿಂದ್ರೋದು, ಮೂರು ಹೆಜ್ಜೆ ಮುಂದ್ಗಡೆ ನಮ್ಮ ಕಾಲಿಂದ ಒಂದು ಮೂರು ಹೆಜ್ಜೆ ಮುಂದೆ ಬಂದು ರಿಟರ್ನ್ ಗೋಡೆ ಕಡೆ ತಲೆ ಮಾಡಿ ರಿಟರ್ನ್ ಗೋಡೆಗೆ ತಲೆ ಹಚ್ಚಿ ಈ ರೀತಿ ನಿಂದ್ರೋದು. ವಿತೌಟ್ ಸಪೋರ್ಟು ಕೈನ ಹಿಂದ್ಗಡೆ ಕಟ್ಟಿ ವಿತೌಟ್ ಸಪೋರ್ಟು ಮೇಲ್ಗಡೆ ಏಳಬೇಕು. ಇದನ್ನ ಎಲ್ಲರೂ ಟ್ರೈ ಮಾಡಿದ್ವಿ. ಕೆಲವೊಬ್ಬರಿಗೆ ಅಂದರೆ ನಮ್ಮ ತಮ್ಮ ಒಬ್ಬನಿಗೆ ಬಂದು ತುಳ್ಕಿದ್ರೆ ನಮ್ಗೆ ಯಾರಿಗೂ ಬರಲಿಲ್ಲ. ನೀವು ಎಲ್ಲರೂ ಟ್ರೈ ಮಾಡಿ ಮನೇಲಿ. ಯಾವ ರೀತಿ ನಿಮಗೆ ಅದು ಚಾಲೆಂಜಿಂಗ್ ಆಗುತ್ತೆ ಬಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಕಾಲ್ ಬೆಂಡ್ ಮಾಡ್ತಾನ, ಕಾಲ್ ಬೆಂಡ್ ಮಾಡ್ತಾನ.
ತಳ್ಳನರಿಗೆ ಕ್ಯಾಂಟೀನ್.
ಆ ಕಾಲ್ ಫಸ್ಟ್ ಇಡು, ಬಲಗಾಲ್ ಇಡು, ಎಡಗಾಲು.
ಹಂಗ ಬರ್ಲ. ಈ ಆ ಕಾಲ್ ಹಿಂದಿಡು ಹಾ, ಇಲ್ಲಿ ಬಂದ್ ನೋಡಿ, ಹಿಂದಕ್ಕೆ ಬಾ, ಇಲ್ಲಿ ಬಾ, ಈ ಹೆಬ್ಬಟ್ಟ.
ಸಾಕಾ?
ಹಾ, ಹಿಂದಕ್ಕೆ ಬಾ ನೀ. ಹಾ, ಈಗ ನೋಡು.
ಕಾಲ್
ಏನ್
ಯಾಕೆ ಹೋಗೋಣ?
ಕೈ ಎಲ್ಲ ಹಂಗೆ.
ಆಕತ್ತೆ ಟ್ರೈ ಮಾಡೋದು ಅದೇ.
ತಳ್ಳಗದಾನ.
ಇನ್ನೊಂದು ಹೆಜ್ಜೆ ಇಡು ಕರೆಕ್ಟ್ ಆಗಿ. ಹಾ, ಇನ್ನೊಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ ಇಡು.
ಹೌದಪ್ಪ.
ಹಾ, ಇಲ್ಲಿ
ಟೀಮ್ ಮಾಡಿದ್ರೆ ನೂರು ರೂಪಾಯಿ ನಾ ಕೊಡ್ತೇನೆ.
ಈಗ ನೀನ್ ಹೆಬ್ಬಟ್ಟ ಇಡು.
ಟೀಮ್ ಮಾಡಿದ್ರೆ ನೂರು ರೂಪಾಯಿ ನಾ
ಇನ್ನೊಂದ್ ಕಾಲಿಂದ.
ಈಗ ಕೈ ಹಿಡ್ಕೊಂಡು ತಲೆ.
ಏ ಸೈಡ್ ಸೈಡ್ ಆಗ್ಬೇಕು.
ಈಗ ಹೇಳ, ಕೈ ಹೇಳ, ಹೇಳ,
ಹೇಳ.
ಹೇಳ,
ಹೇಳ್ತಾನೆ ಹೇಳ್ತಾನೆ.
ಆ ಗೆರಿಗೆ ಹಾಕೋದು ನೋಡು, ಹೌದು.
ನೋಡು ಇನ್ನು.
ಗಿರಿಕಿನ ಸಣ್ಣ ಆಗತ್ತೆ ನಿಂದ.
ನೋಡು ಇನ್ನು.
ಆಯ್ತು,
ಗೆರಿ ದಾಟಿ ಅರ್ಧ
ಆಯ್ತು, ಇನ್ನೊಂದು ಹೆಜ್ಜೆ ಮುಂದೆ ಈಗ ಅಷ್ಟೇ.
ನೀ ಕೈ ಬಿಡ, ನಾ
ಮೊದ್ಲೇ ತೆಗಿ ಹಾಕ್ತೀನಿ ಒಂದ್ಯಾಕ.
ಕೈ ಇಂತುವ.
ಹಾ, ಬಂಡೆ ಅಮ್ಮ.
ಕೈ ಬಿಡು.
ಹಾ, ಕೈ ಬಿಡು. ಹಿಡ್ಕೊಳ್ಳೆ
ಪೂರ
ಕೈ ಕಟ್ಟಬೇಕನ್ನ ಹಿಂದೆ?
ಕೈ ಕಟ್ಟಬೇಕ ಹಿಂದೆ.
ಸೇಫ್ಟಿ ಬೇಕಾದ್ರೆ ಹೆಲ್ಪ್ ಇಟ್ಟು ತಗೋ. ಏ ಹೇಳ್ತಾನ, ಏ ಹೇಳ್ತಾನ, ಹೇಳ್ತಾನ, ಏ ಹೇಳ್ತಾನ.
ಒಂದ್ ನಿಮಿಷ ಕಾಲ್ ಕಿತ್ತಿಲ್ಲ.
ಹಾ, ಹಾ.
ನಾನು ಇಲ್ಲಿಗೆ ಹಾಕವು.
ಆಯ್ತು, ಅಲ್ಲಿ ಇಲ್ಲಿ ಐತೆ, ಹಾ, ಇಲ್ಲಿ.
ಇಲ್ಲಿಗೆ ಆಗುತ್ತೆ.
ಇಲ್ಲಿ ಐತಿ, ಬಾ, ಇಲ್ಲಿ.
ಉಗುಳಚ್ಚಿಗೇರಿ ಹಾಕ್ಲಿಪ್ಪ.
ಇಲ್ಲ, ಅಲ್ಲಿ ಅಲ್ಲಪ್ಪ.
ಹಾ, ಆಯ್ತು, ಹಾ, ಇಲ್ಲಿ ಬಾ ಬಾ.
ಬ್ಯಾಡ್ಲಿ ಉಗುಳಚ್ಚಿ.
ಹೌದು, ಹೆಬ್ಬಟ್ಟು.
ಉಗುಳಚ್ಚಿಗೇರಿ ಹೊಡ್ರಿ.
ಏ, ಬಾ.
ಊಟ ಮಾಡೋರು ಲೇಟ್ ಆಗಲ್ಲ.
ನಿನ್ನ ಹೆಬ್ಬಟ್ಟು ನನ್ನ ಹೆಬ್ಬಟ್ಟು ಇಡು.
ರವಿ.
ಹಾ, ಇಡು, ಆಯ್ತು.
ಕಾಲ್ ಚೇಂಜ್ ಮಾಡ್ತಾನ.
ಹಂಗಾರ ಬರ್ತಡೆ, ಹಂಗಾರ ಹೇಳ ನೋಡು.
ಕಾಲ್ ಚೇಂಜ್ ಮಾಡ್ತಾನ.
ಆ ವಿಠಲ್ ಯಾರನ್ನ ಎರಡ್ ಬರೀ ಅಲ್ಲ ಮೂರ್ ಬರೀ ಹೇಳ್ತಾ ನೋಡು. ಹೌದಾ?
ನೀ ತಿಂತೀನಿ ನೀ
ಇನ್ನು ಮುಂದಿತ್ತ ಇಷ್ಟ.
ಇಲ್ಲಿ
ಯಾರಿಗೆ ಆಗುದಿಲ್ಲ ಅದು.
ಅದೊಂದ್ ಆಟ ಮಾಡ್ತಾವ. ಆಯ್ತು, ಆ ಗೆರಿಗೆ ಕಾಲಿಡ್ಬೇಕಂದ್ರ ಏನು ಸ್ವಲ್ಪ ಹಿಂದಿಡ್ಲೆ.
ಗೆರಿಗೆ ಗೆರಿಗೆ ಇಟ್ಟು ಒಂದಂಗ್ ಹೇಳ್ತಾನ ಕಾಲು.
ಇಲ್ಲ, ಹೇಳಿ ಇಷ್ಟ ಹೇಳ.
ಅಯ್ಯೋ.
ಕಾಲ್ ಬೆಂಡ್ ಮಾಡ್ಯಾನವ.
ಹಿಂಗ್ಲೆ ಹಿಂಗ್ ಬಗ್ ಹೋಗ್ರಿ.
ಏ ನಟರಾಕಿಲ್ಲ ನಿಂತ್ರ ಆಗಲ್ಲ ಸರ್, ಇನ್ನು ಬಗ್ಗಿದ್ರು ಒಟ್ಟು ಹೇಳಕ್ ಚಂದ.
ಇನ್ನೊಂದ್ ಸ್ವಲ್ಪ
ಇಲ್ಲ ಬೇಕಾದಷ್ಟು.
ಅಲ್ಲಿ ಆಟ ಬಗ್ಗೆ ಹೇಳೋದು ಪೂರ್ತಿ.
ಹೈಟ್ ಅದನಲ್ಲ, ಬಗ್ಗದ ಆಗಲ್ಲ ನಮ್ಗ. ಇಲ್ಲ, ನ- ನಡ ಬೆಂಡ ಆಗಂಗಿಲ್ಲ.
ಬ್ಯಾಂಡ್ ಮಾಡಿ ನಾನೇ ಹೇಳ್ತಾನ.
ಆಯ್ತು, ಬೆಂಡ್ ಮಾಡಿ.
ನೀ ಹೇಳ, ನೀ ಹೇಳ.
ಹಾ, ಬೆಂಡ್ ಮಾಡಿ.
ಹೇಳ್ತಾನೆ, ಬ್ಯಾಂಡ್ ಮಾಡಿ.
ಏ, ಎಬಸಿಗ ನೋಡ್ರಿ.
ನೂರ್ ರೂಪಾಯಿ ಶರ್ತ.
ಶರ್ತೆ ಇಲ್ಲಿ.
ಆಯ್ತಾ, ನೂರು ರೂಪಾಯಿ ಆಯ್ತಾ?
ಇಲ್ಲ, ನಾನೇ ಹೇಳ್ತೇನೆ.
ಮಾಡ.
ಹಾ.
ಇದು ಮೂಳಿದ್ದಂಗ ಇದು ಅಡಿವಿದೆ ಸರಿ.
ಬೆಂಡ್ ಮಾಡಿ ಹೇಳ.
ಯಾರು ಕೈ ಹಚ್ಚಿ ಹೇಳಿದ್ರು
ನನಗ್ ಡಿಗ್ಗಿ ಹೊಡ್ದಿಪ್ಪ ನೀನು.
ಇಲ್ಲ, ನೀ ನೀವು
ಏ, ಕ್ರಾಸ್ ಇರ್ತಾನ ಲೇ, ಲೇ.
ಕಾಲ್ ಸೀದಾ ಇರ್ಬೇಕು.
ಹೌದಾ?
ಹಾ.
ಇಲ್ಲಿ ಬರ್ತದ ನಿಂದು.
ಸೀದಾ ಸೊಟ್ಟ ಗುರ್ತಾಗ್ತಿಲ್ಲ ಯಪ್ಪ.
ಆಯ್ತು, ಹಂಗೆ ಸಾಕು, ಅಷ್ಟೇ ತಿನ್ಲಿ.
ಮಾಡ್ತಿಲ್ಲ.
ನೀ ನೀ ಹೇಳು ಹೇಳ್ತಾನೆ, ಹೇಳೋದು ಇದನ್ನೇ ಹೇಳಾಕತ್ತಾನ ಅವ.
ಅವ ತೆಳ್ಳಗದಾನ.
ಅವ್ನ ಮೈ ಇಲ್ಲ ಹೊಟ್ಟಿಲ್ಲ ಹೇಳ್ತಾನ ನಮಗೆಲ್ಲ.
ಪ್ರಾಕ್ಟೀಸ್ ಮಾಡ್ಯಾರ.
ಮಾಡ್ಯಾರ ಅದನ್ನ ಪ್ರಾಕ್ಟೀಸ್.
ಅದಕ್ಕೆ ಎಲ್ಲಾರ್ಗು ಹೇಳತ್ತಾರ.
ಇಲ್ಲ, ಇನ್ನೊಮ್ಮೆ ಹೇಳ.
ಏ ಹೋಗೋಣ.
ಅಲ್ಲಿಂದ ಹೋ, ಹಂಗ ಹಿಂದಕ್ಕೆ ಹಿಂದಕ್ಕಂದ್ರ
ಅವ ಪ್ರಾಕ್ಟೀಸ್ ಮಾಡಿ ಬಿಡಲ್ಲ, ಅವ್ನ ಅದಕ್ಕೆ ಹೇಳ್ತಾನ ಅವ ಚಂದ.
ಇಲ್ಲ, ನಾ ಯಾವತ್ತ ಮಾಡಿದ್ದೆ ಅದು.
ಅವಾಗ ಮಾಡಿದ್ದೆ, ಈಗ ಮತ್ತೆ ಭಾಳ ದಿನ ಆತ್ ಮಾಡಿಲ್ಲ.
ಎದ್ನ ಎದ್ನ ಟೀಮ್
ಹಂಗಲ್ಲ, ಹಿಂಗೆ ಸರದು ಚೆಂಡು ತೆಗೆದು ಮಾಡಿ ಮ್ಯಾಗ
ಇದು ಸೊಂಟ ಹಿಂದ್ ಸರಸ್ಬೇಕು, ತಲಿ ತಳಗ್ ಮಾಡ್ಬೇಕು.
ಸರ್, ನಾ ಹೇಳ್ದೆ, ನಾ ಏನ್ ಬಿಡಂಗಿಲ್ಲ.
ಟಗರು ಕೂತ
ಮತ್ತ ಅದೊಂದು.
ಮೂಗ.
ಆಕಾಶ.
ನಮ್ಮ ಅಂಟಿ ನಗಿ ನೋಡಿ.
ಸಾಕು.
ಸಾಕು ಬಿಡ್ಲೇ, ನಿನ್ ಕೈಗ್ ಆಗಂಗಿಲ್ಲ.
ಬಿಡೆ ಬಿಡೆ.
ಸರಿ ಸರಿ ಸರಿ, ಅಡ್ಡಿ ಹೇಳ.
ಮೂಗುಡ್ಕೊಂಡಿ.
ದಾನ್ ದಾನ್ ಎಲ್ಲ ಕೂದಲ ಅಲ್ಲ, ಬೆರ್ಸೊಂದ್ ಬೆಟ್ಟ ಅಂತ ಇಲ್ಲ, ಕೂದಲ ಅಷ್ಟೊಂದ್ ಬೆಟ್ಟ ಅಂತ.
ಎಲ್ಲಿ ಹೊಡ್ಕೊಟ್ಟು ಬಿಡಲ್ಲ. ಬಿಡಲ್ಲ ಹೋಲಿ.
ಅಲ್ಲಿ ಮಾಡ್ತಾನೆ ಇದ್ದಿಲ್ಲಪ್ಪ.
ಈಗ ನೂರು ರೂಪಾಯಿ ಬ್ಯಾಟ್ ನೋಡಪ್ಪ. ಏ ಆಗ ಏ ಟಿವಿ ಆತ. ಬಾ ತಂಗಿ.
ಜೆರ್ಸಿ.
ಊಟ.
ಬರೀ ಒಂದೇ.
ಆತ್ ನಂದು.
ಹಾ, ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ.
ಹಾ, ಹೌದಾ? ಇನ್ನೊಂದ್ ಚಿನ್ನ ಸಾಕಲ್ಲ.
ಕಾಲ್ ಕೇಳಂಗಿಲ್ಲ.
ಹಾ, ಹಿಂದ್ ಕೈ ಕಟ್ರಿ.
ನಿಬ್ಬಳ ಮಾಮ.
ನಾ ಕಾಲ್ ಮುಂದೆ.
ಕಾಲ್ ಮುಂದೆ ಇಡ್ತಾರ.
ಒಂದು ಕಾಲ್ ಮುಂದೆ ಇರ್ತಾಳ ಆಕಿ.
ಹೆಂಗ ರಾತ್ರಿ ಎದ್ರಲ್ಲ.
ಇವ
ಹಂಗಂದ್ರೆ ನಾವ್ ಹಿಂಗ ಹೋಗ್ತೀವಿ.
ಆ ಕಾಲ್ ಮಾಡಿಸ್ತಾರ ಮತ್ತಾರ.
ಇಲ್ಲ.
ಕಾಲ್ ಹಿಡ್ಕೊ ಸಚ್ಚಪ್ಪ ಅಷ್ಟ ಹತ್ತಿಗೆ.
ಬಿಡ್ ಬೀಳಾಕತ್ತಾವ.
ಹಾ, ಕಾಲ್ ಮುಂದ್ ಹೌದಣ್ಣ? ಹೌದಣ್ಣ, ಕಾಲ್ ಮುಂದ್ ಸರಸ್ತಾರ ಅವ್ರ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬೆ ಬಾಜು ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಹಿಂಗ್ ಇಳ್ದಾತು.
ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು, ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. Thank you for watching.
ಕೆಲಸ.